ಇವತ್ತು ಬೂತಾಯಿ ಮೀನು ತಂದದ್ದು, 1 ಕೆಜಿ ತಂದದ್ದು. ದೊಡ್ಡ ಬೂತಾಯಿ ನೋಡಿದ್ದು, ಚಿಕ್ಕದಲ್ಲ, ಮೊಟ್ಟೆ ಇದರಲ್ಲಿ ಉಂಟು. ಅದೇ ಮೊಟ್ಟೆ ಇದ್ದ ಬೂತಾಯಿ ಇದು ನೋಡಿ. ಮೊಟ್ಟೆಯಲ್ಲಿ ಈ ರೀತಿ ಮೊಟ್ಟೆ ಇರ್ತದೆ. ಮತ್ತೆ 1 ಕೆಜಿಯಲ್ಲಿ ಒಂದು 12 ಸಿಕ್ಕಿದೆ, ಅದನ್ನು ಕ್ಲೀನ್ ಮಾಡಿ ತಂದದ್ದು. ಈಗ 4 ಮಾತ್ರ ನಾನು ಪದಾರ್ಥ ಮಾಡೋದು. ನೋಡಿ ಇಲ್ಲಿ ಕ್ಲೀನ್ ಮಾಡಿಯೇ ತಂದದ್ದು. ಮೊಟ್ಟೆ ಮತ್ತು ಕೆತ್ತೆ ಒಟ್ಟಿಗೆ ಉಂಟು. ಈ ಕಪ್ಪು ಕಪ್ಪು ಇದ್ದೆಲ್ಲ ತೆಗಿಬೇಕು, ಇಲ್ಲದ್ರೆ ಅದು ಕಹಿ. ಅದನ್ನೆಲ್ಲ ತೆಗೆದು ಪದಾರ್ಥ ಮಾಡಬೇಕು. ಸ್ವಲ್ಪ ಮಸಾಲೆ ರೆಡಿ ಮಾಡುವ. ಇಲ್ಲಿ 6 ಬೆಳ್ಳುಳ್ಳಿ ಉಂಟು, ಸ್ವಲ್ಪ ಒಂದು ಕಾಲು ಇಂಚು ಸಹ ಸ್ವಲ್ಪ ಕಡಿಮೆ ಶುಂಠಿ, ಕೆಂಪು ಮೆಣಸು 5 ನಿಮಿಷ ಬಿಸಿ ನೀರಿಗೆ ಹಾಕಿ ಕುದಿಸಿ ತಂದದ್ದು, ಅಂದರೆ ತಣ್ಣೀರಿಗೆ ಹಾಕಿ ಬಿಸಿ ಮಾಡಿ ಕುದಿಸಿ ತಂದದ್ದು. ನೋಡಿ ಈ ರೀತಿ ಆಗ್ತದೆ. ಒಂದು 5 ಮೆಣಸು ಉಂಟು ಇದರಲ್ಲಿ. ಈ ರೀತಿ ಮಾಡಿದರೆ ನಿಮಗೆ ಬೇಗ ಅದು ನೈಸ್ ಆಗ್ತದೆ, ನಮಗೆ ಗ್ರೈಂಡ್ ಮಾಡಬೇಕಂತಲೇ ಇಲ್ಲ. ಮೊದಲಿಗೆ ಜಜ್ಜಿಬೇಕು. ಕರೆಂಟ್ ಇಲ್ಲದಾಗ, ಮಸಲಾ ಹುಡಿ ಇಲ್ಲದಾಗ ಈ ರೀತಿ ಮಸಾಲ ಮಾಡ್ಬೋದು ಸುಲಭದಲ್ಲಿ, ನಮಗೆ ಗ್ರೈಂಡ್ ಮಾಡ್ಬೇಕಂತಲೇ ಇಲ್ಲ. ನೈಸ್ ಆಯಿತು. ಈಗ ಅದಕ್ಕೆ ನೆನೆಸಿಟ್ಟ ಮೆಣಸನ್ನು ಹಾಕುವ. ಈಗ ನೆನೆಸಿಟ್ಟುಂಟು ನಿಮಗೆ ಬೇಗ ಜಜ್ಜಲಿಕ್ಕೆ ಆಗ್ತದೆ, ಮತ್ತು ಕಲರ್ ಕೂಡ ಚಂದ ಬರ್ತದೆ. ಈಗ ಅದನ್ನು ಜಜ್ಜುವ ನೈಸಾಗಿ. ನೋಡಿ ಈ ರೀತಿ ಹುಡಿ ಮಾಡಬೇಕು, ನೈಸ್ ಆಗ್ತದೆ. ಕಡಿವೆ ಕಲ್ಲಲ್ಲಿ ಕಡಿತೇವೆ ನೋಡಿ, ಅದೇ ರೀತಿ ಆಗ್ತದೆ. ಬಿಸಿ ನೀರಲ್ಲಿ ಹಾಕಿದರೆ ಮಾತ್ರ, ಇಲ್ಲಾಂದರೆ ಬೇಗ ಹುಡಿ ಆಗುದಿಲ್ಲ. ನೀವು ಈ ರೀತಿ ಮಾಡುದಿದ್ರೆ ಬಿಸಿ ನೀರಿಗೆ ಹಾಕಿ ಈ ರೀತಿ ಮಾಡಿದರೆ ಆಯಿತು. ನೋಡಿ ಈ ರೀತಿ ನೈಸ್ ಆಯಿತು ನೋಡಿ. ನೋಡಿ ಇಲ್ಲಿ ಈ ರೀತಿ ಪೇಸ್ಟ್ ಆಗಿದೆ. ಈ ಮಸಾಲೆ ಇದಕ್ಕೆ ಹಾಕುವ. ಮೀನನ್ನು ತುಂಡು ಮಾಡಿ ತಂದದ್ದು ಈ ರೀತಿ. ಅದು ದೊಡ್ಡ ಬೂತೆ ಎಲ್ಲ ಹಾಗೆ, ಚಿಕ್ಕ ಬೂತೆ ಎಲ್ಲ ತುಂಡು ಮಾಡಬೇಕಂತಲೇ ಇಲ್ಲ. ತುಂಡು ಮಾಡಿದರೆ ಚಂದ ಮಾಡಿ ಮಸಾಲೆ ಹೀರಿಕೊಳ್ತದೆ. ಅದಕ್ಕೆ ಒಂದು ಕಾಲು ಚಮಚ ಅರಶಿನ ಹುಡಿ ಹಾಕುವ, ರುಚಿ ಬೇಕಾದಷ್ಟು ಉಪ್ಪು, ಸ್ವಲ್ಪ ಹುಣಸೆ ಹುಳಿ ರಸ, ಜಾಸ್ತಿ ಬೇಡ, ಒಂದು ಅರ್ಧ ನಿಂಬೆ ಗಾತ್ರದಷ್ಟು ಸಾಕು. ನಮಗೆ ಕರೆಂಟ್ ಎಂತ ಬೇಕಂತಲೇ ಇಲ್ಲ ನೋಡಿ, ನೈಸಾಗಿ ಜಜ್ಜಿದ್ರೆ ಸಾಕಾಗ್ತದೆ. ಇದು ಸ್ವಲ್ಪ ಗಸಿ ಗಸಿ ಮಾಡೋದು, ಸ್ವಲ್ಪ ನೀರು ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿ ಆಯಿತು. ನೋಡಿ ಮಸಾಲ ಮಿಕ್ಸ್ ಮಾಡಿದ ಮೀನನ್ನು ಇದಕ್ಕೆ ಹಾಕುವ. ಸ್ವಲ್ಪ ನೀರು ಮಾಡಿದ್ದೇನೆ, ಸ್ವಲ್ಪ ನೀರು ವಾಪಸ್ ಹಾಕಿದ್ದು. ಈಗ ಎಷ್ಟು ನೀರುಂಟು ಅದು ಗಸಿ ಗಸಿ ಆಗ್ತದೆ. ಈಗ ಬೇಯುವಾಗ ಮೀನು ಸರಿ ಆಗ್ತದೆ. ಎಣ್ಣೆ ಅಂತ ಹಾಕುದಿಲ್ಲ ನಾವು, ನಿಮಗೆ ಬೇಕಿದ್ರೆ ಎಣ್ಣೆ ಹಾಕಿ ಕೂಡ ಫ್ರೈ ಮಾಡ್ಬೋದು ಇದೇ ಮಸಾಲೆ ಹಾಕಿ. ಈ ತವನ್ ಡೈರೆಕ್ಟಾಗಿ ಬೆಂಕಿ ಇಡುವುದೇ ಈ ರೀತಿ. ಇದು ಸ್ವಲ್ಪ ಬೇಯಲಿ, ಮತ್ತೆ ಮಗುಚಿ ಹಾಕುವ. ಬೇಗ ಬೇಯ್ತಾ ಇದು, ಜಾಸ್ತಿ ಲೇಟ್ ಆಗುದಿಲ್ಲ.
ನೋಡಿ, ಸ್ವಲ್ಪ ಬೆಂದ ಮೇಲೆ ಮಗುಚಿ ಹಾಕುವ. ಒಂದು ನಿಮಿಷ ಬೆಂದರೆ ಸಾಕು. ಮೆಲ್ಲ ಮಗುಚಿ ಹಾಕಬೇಕು ಈ ರೀತಿ, ಹುಡಿ ಆಗ್ತದೆ ಇದು. ಎರಡು ಸೈಡ್ ಬೇಯಬೇಕಲ್ಲ ಹಾಗೆ. ಮೀನು ಪದಾರ್ಥ ರೆಡಿ. ನಿಮಗೆ ಬೇಕಿದ್ರೆ ಗ್ರೇವಿ ಸ್ವಲ್ಪ ಕಡಿಮೆ ಬೇಕಿದ್ರೆ ನೀರು ಸ್ವಲ್ಪ ಕಡಿಮೆ ಹಾಕಿದರೆ ಆಯಿತು. ಟೋಟಲ್ ಆಗಿ ಒಂದು 4 ನಿಮಿಷ ಈ ಮೀನನ್ನು ಬೇಯಿಸಿದ್ದೇನೆ. ಅಂದರೆ ಕರೆಂಟ್ ಎಂಥದ್ದು ಬೇಕಂತಲೇ ಇಲ್ಲ ನೀವು ನೋಡಿ ನಿಮಗೆ ಗ್ರೇವಿ ಮಾಡಲಿಕ್ಕೆ. ನೀವು ಸಹ ಇದೇ ರೀತಿ ಒಮ್ಮೆ ಮೀನು ಪದಾರ್ಥ ಮಾಡಿ ನೋಡಿ.